ಅಲ್ಲ, ತನಿಖೆ ಪ್ಯಾರಲಲ್ ತನಿಖೆ ಮಾಡಿದೆ, ಅದೇ ತನಿಖೆ ನಡೆದಿದೆಯಲ್ಲ, ದೇಸಾಯಿ ಕಮಿಷನ್ ತನಿಖೆ ಮಾಡ್ತಾ ಇದೆ. ಒಂದು ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಒಂದು ತನಿಖೆ ಮಾಡ್ತಾ ಇದ್ದೀವಿ. ಅಂದರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಭರವಸೆ ಇಲ್ಲ, ಒಕ್ಕೂಟ ವ್ಯವಸ್ಥೆ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ. ಯಾವ ಇಡೀ ನಮ್ಮ ಈ ದೇಶದ ಪ್ರಜಾಪ್ರಭುತ್ವದ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ. ಏನು ಈ ಕರ್ನಾಟಕ ಜನತೆ ನಮಗೆ ಅಭೂತಪೂರ್ವವಾದಂಥ ಜಯ ಕೊಟ್ಟು ತಂದು ಕೊಟ್ಟರು, ಅದು ಅವ್ರಿಗೆ ಸಹಿಸೋಕ್ಕಾಗ್ತಾಯಿಲ್ಲ. ನಾನು ಕೇಂದ್ರ ಸರ್ಕಾರಕ್ಕೂ ಕೇಳ್ತಾ ಇದ್ದೀನಿ, ಆ ಮೂರು ಜನ ಏನು ಹಿಂದೆ ಕುಮಾರಸ್ವಾಮಿ, ಜೊಲ್ಲೆ ಮತ್ತು ನಿರಾಣಿಯವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಅವಾಗ ಯಾಕೆ ಪರ್ಮಿಷನ್ ಕೊಡಿಲ್ಲ ಇದೇ ರಾಜ್ಯಪಾಲರು? ಈಗ ಯಾಕೆ ಪರ್ಮಿಷನ್ ಕೊಟ್ಟರು? ಮಾನದಂಡಗಳು ಬೇರೆ ಬೇರೆ ಇರ್ತಾವ. ಅದಕ್ಕೆ ನಾವೇನೇ ಹೆದರೋದಿಲ್ಲ. ಇದು ಈ ಹೋರಾಟಕ್ಕೆ ನಾವು ತಯಾರಾಗಿದ್ದೀವಿ.
ಸರಿ,
ಸಿಎಂ ಅವ್ರು ರಾಜೀನಾಮೆ ಕೊಡಲಿ ಅಂತ ಕೇಳ್ತಾರೆ.
ರಾಜೀನಾಮೆ ಯಾರಪ್ಪ ಬಂದರೂ ಕೊಡಲ್ಲ.
ಸಿಎಂ ತಪ್ಪೇ ಮಾಡಿಲ್ಲ ಅಂದ್ರೆ ಯಾಕೆ ಹೆದರ್ಬೇಕು ತನಿಖೆಗೆ? ಸಿಎಂ ಏನು ತಪ್ಪೇ ಮಾಡಿಲ್ಲ ಅಂದ್ರೆ ತನಿಖೆ ನಡೆಸ್ಲಕ್ಕೆ ಯಾಕೆ ಹೆದರ್ಲತ್ತಾರ ಅಂತ.
ಆಯ್ತು ರೀ, ಈಗ ದೇಸಾಯಿ ಕಮಿಷನ್ ಎನ್ಕ್ವೈರಿ ನಡೆದಿದೆ, ಅವ್ರ ನಂಬಿಕೆ ಇಲ್ಲ ಅವರಿಗೆ, ಕಮಿಷನ್ಗಳ ಮೇಲೆ ನಂಬಿಕೆ ಇಲ್ಲ. ಆಮೇಲೆ ಒಬ್ಬ ನಿವೃತ್ತ ನ್ಯಾಯಾಧೀಶರಿದ್ದಾರೆ, ಅವ್ರು ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ನಂಬಿಕೆ ಇಲ್ವಾ? ನೀವು ಯಾಕೆ ಮಾಡ್ತಾ ಇದ್ದೀರಿ ಅಂತ ನಮ್ಗೆ ಗೊತ್ತಿದೆ. ಅದಕ್ಕೆ ನಾವು ಇವತ್ತು ಏನು ಒಕ್ಕೂಟ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳೋದಕ್ಕೆ, ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಇಡೀ ದೇಶದಲ್ಲಿ ಏನು BJP ಮುಖ್ಯಮಂತ್ರಿಗಳು ಇವತ್ತು ಇದ್ದಾರೆ, ಅವ್ರದ್ದೆಲ್ಲ ಒಂದು ಸಭೆ ಕರಿತೀವಿ. ಕೇಂದ್ರದ ವಿರುದ್ಧ ಒಂದು ತೀವ್ರವಾದಂಥ ಹೋರಾಟವನ್ನು ನಾವು ಮಾಡ್ತೀವಿ.